ಭಾರತಕ್ಕೆ ಬರ್ತಿದೆ ಭಯಾನಕ ಅಸ್ತ್ರ, ಪಾಕ್ಗೆ ಶುರುವಾಯಿತು ಢವ ಢವ, ಯುದ್ಧಕ್ಕೆ ರೆಡಿಯಾದ ಅಪಾಚೆ ಚಾಪರ್ಸ್. ನಮಸ್ಕಾರ ಸ್ನೇಹಿತರೆ, MasthMagaa.comಗೆ ಸ್ವಾಗತ. ನಾನು AmarPrasad. ಮಹತ್ವದ ಬೆಳವಣಿಗೆಯಲ್ಲಿ ದೊಡ್ಡ ದಾಳಿ ಮಾಡಬಲ್ಲ ಆಧುನಿಕ ಟೆಕ್ನಾಲಜಿಯ ಅಪಾಚೆ ಅಟ್ಯಾಕ್ ಹೆಲಿಕಾಪ್ಟರ್ಗಳು ಭಾರತದ ಕೈಗೆ ಸಿಕ್ಕಿದೆ. ಕ್ಷಣ ಮಾತ್ರದಲ್ಲಿ ಶತ್ರು ಟ್ಯಾಂಕರ್ ಉಡಾಯಿಸಬಲ್ಲ ಈ ಭಯಾನಕ ಅಸ್ತ್ರಗಳನ್ನು ಭಾರತ ತಂಟೆಕೋರ ಪಾಕ್ ಗಡಿಗೆ ಹಾಕ್ತಾ ಇದೆ. ಹೀಗಾಗಿ ಪಾಕ್ಗೆ ಹೊಸ ನಡುಕ ಶುರುವಾಗಿದೆ. ಹಾಗಿದ್ರೆ ಈ ಅಪಾಚೆ ಹೆಲಿಕಾಪ್ಟರ್ಗಳ ತಾಕತ್ತೇನು? ಇವುಗಳನ್ನು ಪಾಕ್ ಗಡಿಯಲ್ಲೇ ನಿಯೋಜನೆ ಮಾಡ್ತಿರೋದು ಯಾಕೆ? ವೆಸ್ಟರ್ನ್ ಫ್ರಂಟ್ನಲ್ಲಿ ಸೇನಾ ಕಾರ್ಯಾಚರಣೆ ವೇಳೆ ಇವು ಕ್ರೂಷಿಯಲ್ ರೋಲ್ ನಿಭಾಯಿಸ್ತವೆ ಅಂತ ಹೇಳ್ತಿರೋದು ಯಾಕೆ? ಬನ್ನಿ, ಅಮೆರಿಕ ಕೊಡ್ತಾ ಇರೋ ಅಥವಾ ಅವ್ರ ಹತ್ರ ನಾವು ಪರ್ಚೇಸ್ ಮಾಡ್ತಿರೋ ಈ ಇಂಪಾರ್ಟೆಂಟ್ ಅಸ್ತ್ರದ ಬಗ್ಗೆ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಬೇಟೆಗಾರ ಅಪಾಚೆ. ಸ್ನೇಹಿತರೆ, ಈಗ ಭಾರತದ ರಕ್ಷಣೆಗಾಗಿ ವಾಯುಪಡೆ ಸೇರ್ತಾ ಇರೋ ಈ ಹೆಲಿಕಾಪ್ಟರ್ ಹೆಸರು ಅಪಾಚೆ ಅಂತ. ಇದನ್ನ ಅಮೆರಿಕ ತಯಾರಿಸಿರೋದು. ಅಮೆರಿಕದಲ್ಲಿ ಬಹಳ ಹಿಂದಿನಿಂದಲೂ ಅಪಾಚಿ ಅನ್ನೋ ಬುಡಕಟ್ಟು ಜನಾಂಗ ಇದೆ. ಈ ಜನ ಯೋಧರು, ಬೇಟೆಗಾರರು, ಯುದ್ಧ ಕಲೆಯಲ್ಲಿ ನಿಪುಣರು. ಹೀಗಾಗಿ ಅವರಿಗೆ ಗೌರವ ಸಲ್ಲಿಸೋಕೆ ಅಮೆರಿಕ ಈ ಹೆಲಿಕಾಪ್ಟರ್ಗೆ ಅಪಾಚಿ ಅಂತ ಹೆಸರಿಟ್ಟಿದೆ. ಪ್ರಮುಖವಾಗಿ ಯುದ್ಧದ ವೇಳೆ ಶತ್ರುಗಳ ಟ್ಯಾಂಕ್, ಅವರ ವೆಹಿಕಲ್ ಹಾಗೆ ಸೇನೆಯನ್ನ ನುಗ್ಗಿ ಹೊಡೆಯುವ ಸಾಮರ್ಥ್ಯಕ್ಕೆ ಹೆಸರುವಾಸಿ ಈ ಅಪಾಚಿ. ಅದಕ್ಕಾಗಿಯೇ ಇವು ಟ್ಯಾಂಕ್ ಕಿಲ್ಲರ್ಸ್ ಅಂತಲೇ ಫೇಮಸ್ ಆಗಿವೆ. 1972ರಲ್ಲಿ ಅಮೆರಿಕ ಸೇನೆಗೆ ಅಡ್ವಾನ್ಸ್ಡ್ ಅಟ್ಯಾಕ್ ಹೆಲಿಕಾಪ್ಟರ್ಗಳ ಅಗತ್ಯ ಕಂಡುಬಂತು. ಅಲ್ಲದೆ ಹಳೆ AH-1 cobra ಹೆಲಿಕಾಪ್ಟರ್ಗಳನ್ನು ರಿಪ್ಲೇಸ್ ಮಾಡೋದಿತ್ತು. ಅಂತ ಟೈಮ್ನಲ್ಲೇ ಸಿದ್ಧವಾಗಿದ್ದು ಈ ಅಪಾಚೆ ಹೆಲಿಕಾಪ್ಟರ್ಸ್. ಮುಖ್ಯವಾಗಿ ಶತ್ರುಗಳ ಟ್ಯಾಂಕರನ್ನು ನಾಶ ಮಾಡೋಕೆ ಅಂತಲೇ ಅಮೆರಿಕ ಈ ಹೆಲಿಕಾಪ್ಟರ್ನ ಸೃಷ್ಟಿಸಿತು. ಆರಂಭದಲ್ಲಿ ಹ್ಯೂಸ್ ಹೆಲಿಕಾಪ್ಟರ್ಸ್ ಅನ್ನೋ ಕಂಪನಿ ಸೇನೆಗೆ ಅಪಾಚೆ ತಯಾರಿಸ್ಕೊಡ್ತಾ ಇದ್ರು. ನಂತರ ಮ್ಯಾಕ್ಡೊನಲ್ಡ್ ಡಗ್ಲಾಸ್ 1997ರ ಈಚೆಗೆ ಡಗ್ಲಾಸ್ನ ವಿಲೀನ ಮಾಡಿಕೊಂಡ ಬೋಯಿಂಗ್ ಅಪಾಚಿಯನ್ನ ಮಾಡಿಕೊಡೋ ಹೊಣೆಯನ್ನು ಹೊತ್ಕೊಂಡಿದ್ದಾರೆ. ಸದ್ಯ ಅಮೆರಿಕ ಸೇರಿದ ಹಾಗೆ ಭಾರತ, ಇಸ್ರೇಲ್, ಸೌದಿ ಅರೇಬಿಯಾ ಹಾಗೂ ಬ್ರಿಟಿಷರು ಇದನ್ನು ಬಳಸ್ತಾ ಇದ್ದಾರೆ. ನಿರ್ದಿಷ್ಟ ಗುರಿ, ಶತ್ರು ನೆಲೆ ಸರ್ವನಾಶ. ಸ್ನೇಹಿತರೆ, ಭಾರತ ಈಗ ತರಿಸ್ಕೊಳ್ತಾ ಇರೋದು AH-64E ಮಾಡೆಲ್ನ ಅಪಾಚೆ ಹೆಲಿಕಾಪ್ಟರ್ಗಳನ್ನು. ಅಂದರೆ ಅಪಾಚೆ ಹೆಲಿಕಾಪ್ಟರ್ಗಳಲ್ಲೇ ಲೇಟೆಸ್ಟ್ ಹಾಗೂ ಮೋಸ್ಟ್ ಅಡ್ವಾನ್ಸ್ಡ್ ಮಾಡೆಲ್ಸ್. ಹಳೆ ಮಾಡೆಲ್ ಎಂಜಿನ್ಗಿಂತ ಇದರ ಎಂಜಿನ್ ಬೆಟರ್, ಮೇಂಟೈನ್ ಮಾಡೋದು ಈಸಿ. ಹಾಗೆಯೇ ಅಡ್ವಾನ್ಸ್ಡ್ ಎಲೆಕ್ಟ್ರಾನಿಕ್ಸ್ ಮೂಲಕ ರೆಡಿ ಮಾಡಲಾಗಿದೆ, ಇಂಟಿಗ್ರೇಟ್ ಮಾಡಲಾಗಿದೆ. ನೋಡೋಕೆ ರಣಭಯಂಕರವಾಗಿ ಕಾಣೋ, ರಕ್ಕಸನಂತೆ ಕಾಣೋ ರಣಹಕ್ಕಿ ಇದು. 17.7 ಮೀಟರ್ ಉದ್ದ, 4.9 ಮೀಟರ್ ಅಗಲ ಇದೆ. ಇಬ್ಬರು ಪೈಲಟ್ಸ್ ಕೂತ್ಕೋಬೋದು. ಬರೋಬ್ಬರಿ 5165 kg ತೂಗುತ್ತೆ. ಆಯುಧಗಳೆಲ್ಲ ಇಂಟಿಗ್ರೇಟ್ ಮಾಡಿದ್ಮೇಲೆ 10,433 kg ತೂಕ ಹೊರೋ ಶಕ್ತಿಯನ್ನು ಹೊಂದಿದೆ. ಹೀಗಿದ್ರೂ ರಣ ಹದ್ದಿನಂತೆ ನುಗ್ಗತ್ತೆ. ಗಂಟೆಗೆ ಸುಮಾರು 293 ಕಿಲೋಮೀಟರ್ ಸ್ಪೀಡ್ನಲ್ಲಿ ನುಗ್ಗುವ ಕೆಪಾಸಿಟಿ ಇದೆ. ಇನ್ನು ಒಮ್ಮೆ ಫುಲ್ ಇಂಧನವನ್ನು ತುಂಬಿದ್ರೆ ಆಯುಧಗಳೊಂದಿಗೆ 476 ಕಿಲೋಮೀಟರ್ ದೂರಕ್ಕೆ ಹಾರೋ ಸಾಮರ್ಥ್ಯ ಹೊಂದಿದೆ. ಅಂದರೆ ಪಾಕಿಸ್ತಾನ ನ್ಯಾರೋ ಸ್ಟ್ರಿಪ್ ಥರ ಇರೋ ಕಂಟ್ರಿ ಆಗಿರೋದ್ರಿಂದ ಕೆಲ ಜಾಗಗಳಂತೂ ಆರಾಮಾಗಿ ಕಂಟ್ರಿನ ದಾಟ್ಕೊಂಡು ಹೋಗ್ಬೋದು, ಇನ್ನೊಂದು ಎಂಡನ್ನು ಟಚ್ ಮಾಡ್ಬೋದು, ಅಲ್ಲಿ ತನಕ ರೇಂಜನ್ನು ಇದು ಹೊಂದಿದೆ. ಇನ್ನು ಯಾವುದೇ ವೆಪನ್ ಇಲ್ಲ ಅಂದರೆ 1900 ಕಿಲೋಮೀಟರ್ ಪ್ರಯಾಣ ಮಾಡುತ್ತೆ. ಅಂದರೆ ಇಸ್ಲಾಮಾಬಾದ್ನಿಂದ ಕರಾಚಿನ ಪಾಕ್ ಉದ್ದುದ್ದ ಕವರ್ ಮಾಡುತ್ತೆ.
ಜೊತೆಗೆ ಇಂಥ ಬಲಿಷ್ಠ ಲೋಹದ ಹಕ್ಕಿಗೆ ಹಿಮಾಲಯದ ಕೈಲಾಸ ಪರ್ವತದಷ್ಟು ಎತ್ತರಕ್ಕೆ ಹಾರೋ ಸಾಮರ್ಥ್ಯ ಇದೆ. ಗರಿಷ್ಠ 6400 ಮೀಟರ್ ಎತ್ತರ ತಲುಪಬಲ್ಲದು. ನೆಲದಿಂದ ಒಮ್ಮೆ ನೆಗಿತು ಅಂದರೆ ಒಂದೇ ನಿಮಿಷದಲ್ಲಿ 2500 ಅಡಿ ಎತ್ತರದಲ್ಲಿರುತ್ತೆ. ಹೀಗೆ ರೂಪದಲ್ಲಿ ರಕ್ಕಸನಂತೆ ಕಾಣೋ ಈ ಅಪಾಚಿಗೆ ಬಲಿಷ್ಠ ಆಯುಧಗಳು ಕೂಡ ಇವೆ. ಹೆಲಿಕಾಪ್ಟರ್ನ ಮೂಗಿನ ಕೆಳಗೆ ದೊಡ್ಡ ಫಿರಂಗಿ ಅಳವಡಿಸಲಾಗಿದೆ. ಸುಮಾರು 30 mmನ ಈ ಚೈನ್ ಗನ್ನಲ್ಲಿ ಶತ್ರು ವಾಹನಗಳನ್ನು ಈಸಿಯಾಗಿ ಧ್ವಂಸ ಮಾಡ್ಬೋದು. ಅಲ್ಲದೆ ಈ ಅಪಾಚಿಗೆ ಅಮೆರಿಕ ನಿರ್ಮಿತ ತಲಾ 50 kg ತೂಕವುಳ್ಳ 16 air to ground guided Hellfire ಮಿಸೈಲ್ಗಳನ್ನು ಒಟ್ಟಿಗೆ ಹೊತ್ಕೊಂಡು ಹೋಗಿ ಫೈರ್ ಮಾಡೋ ಸಾಮರ್ಥ್ಯ ಇದೆ. ಇದರಿಂದ ದೊಡ್ಡ ದೊಡ್ಡ ಟ್ಯಾಂಕ್ಗಳನ್ನು ಉಡಾಯಿಸ್ಬೋದು. ಹೀಗಾಗಿ ಇದನ್ನು ಡೆಡ್ಲಿ ಟ್ಯಾಂಕ್ ಕಿಲ್ಲರ್ ಅಂತ ಕರೆಯಲಾಗುತ್ತೆ. ಜೊತೆಗೆ ಸಾಫ್ಟ್ ಟಾರ್ಗೆಟ್ಗಳಿಗಾಗಿ 70 mm ರಾಕೆಟ್ಸ್, ಇನ್ನು ಸೇನಾ ವಾಹನಗಳಿಗಾಗಿ ಈಗ ಆಲ್ರೆಡಿ ಹೇಳಿದ ಹಾಗೆ 30 mm ಚೈನ್ ಗನ್ ಇರುತ್ತೆ. ಅಷ್ಟೇ ಅಲ್ಲ, ಹಗಲು ರಾತ್ರಿ ಯಾವಾಗ ಬೇಕಾದರೂ ಹೊಡಿಬೋದು, ಫೈರ್ ಮಾಡ್ಬೋದು, ದಾಳಿ ಮಾಡ್ಬೋದು. ಬ್ಯಾಡ್ ವೆದರ್ನಲ್ಲೂ ಕೆಲಸ ಮಾಡಬಲ್ಲ ತಾಕತ್ತಿದೆ. 5 ಕಿಲೋಮೀಟರ್ ದೂರದಿಂದಲೇ ಶತ್ರು ಟಾರ್ಗೆಟನ್ನು ಪತ್ತೆ ಹಚ್ಚೋ ಶಕ್ತಿ ಇದೆ. ಅದರಲ್ಲೂ ಮುಖ್ಯವಾಗಿ ಏಕಕಾಲಕ್ಕೆ 128 ಟಾರ್ಗೆಟ್ಗಳನ್ನು ಟ್ರ್ಯಾಕ್ ಮಾಡಿ ಅದರಲ್ಲಿ ಮೋಸ್ಟ್ ಡೇಂಜರಸ್ ಯಾವುದು ಅದಕ್ಕೆ ಪ್ರಿಫರೆನ್ಸ್ ಕೊಟ್ಟು ತನ್ನ ಕೆಲಸ ಮಾಡುತ್ತೆ. ಹೈ ಆಲ್ಟಿಟ್ಯೂಡ್ ಅಂದರೆ ಪರ್ವತ, ಬೆಟ್ಟಗುಡ್ಡ ಎಲ್ಲ ಇರೋ ಪ್ರದೇಶಗಳಲ್ಲೂ ಚೆನ್ನಾಗಿ ಕೆಲಸ ಮಾಡೋ ಶಕ್ತಿಯನ್ನು ಹೊಂದಿದೆ. ಕ್ವಿಕ್ ರೆಸ್ಪಾನ್ಸ್ನಲ್ಲಿ ಎಕ್ಸ್ಪರ್ಟ್. ಸ್ನೇಹಿತರೆ, ಯುದ್ಧ, ಉಗ್ರ ದಾಳಿಗಳಂತಹ ಟೈಮ್ನಲ್ಲಿ ಉದ್ವಿಗ್ನತೆ ಇರೋ ಕಡೆ ಇದನ್ನು ತಕ್ಷಣ ನಿಯೋಜನೆ ಮಾಡ್ಬೋದು. ಯಾಕಂದರೆ ಕೆಲವೇ ನಿಮಿಷಗಳಲ್ಲಿ ಟೇಕ್ ಆಫ್ ಆಗಿ 50ರಿಂದ 100 ಕಿಲೋಮೀಟರ್ ದೂರ ಚಲಿಸಿ ಇಮಿಡಿಯೇಟ್ ಆಗಿ ಫೈರ್ ಪವರ್ ಒದಗಿಸುವ ಸಾಮರ್ಥ್ಯವನ್ನು ಅಪಾಚಿ ಹೊಂದಿದೆ. ಸೈನಿಕರು ನೆಲದ ಮೇಲೆ ಕಾರ್ಯಾಚರಣೆ ಮಾಡ್ತಿರುವಾಗ ತಕ್ಷಣ ಬಂದು ಅವರಿಗೆ ಏರ್ ಸಪೋರ್ಟ್ ಕೊಡುತ್ತೆ. ಕೆಳಗಡೆಯಿಂದ ವೇಗವಾಗಿ ನುಗ್ಗೋಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಶತ್ರುಗಳ ಬಂಕರ್ಗಳನ್ನು ಕ್ಷಣಾರ್ಧದಲ್ಲಿ ಧ್ವಂಸ ಮಾಡುತ್ತೆ. ತಮ್ಮ ಸೈನಿಕರ ಮೇಲಿನ ಒತ್ತಡ ತೆಗೆದುಹಾಕಿ ಕೆಲವೇ ನಿಮಿಷಗಳಲ್ಲಿ ಶತ್ರುಗಳಿಗೆ ಭಾರಿ ಅಪಾಯವನ್ನು ಒಡ್ಡೋ ಗೇಮ್ ಚೇಂಜರ್ ಆಗಿ ಇದು ಕೆಲಸ ಮಾಡುತ್ತೆ. ಇದು ರಿಡಂಡೆಂಟ್ ಸಿಸ್ಟಮ್ ಅಂದರೆ ಬ್ಯಾಕಪ್ ಸಿಸ್ಟಮ್ ಹೊಂದಿರೋದ್ರಿಂದ ಸ್ವಲ್ಪ ಡ್ಯಾಮೇಜ್ ಆದರೂ ಹಾರುತ್ತೆ. ಇದರಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಇರೋದ್ರಿಂದ ಒಳಬರೋ ಮಿಸೈಲ್ಗಳನ್ನೇ ಇದು ಜಾಮ್ ಕೂಡ ಮಾಡುತ್ತೆ. ಹಾಗೆ ಇನ್ನಿತರ ಹೆಲಿಕಾಪ್ಟರ್, ಡ್ರೋನ್ ಹಾಗೂ ನೆಲದ ಮೇಲಿನ ಪಡೆಗಳೊಂದಿಗೆ ಇದು ರಿಯಲ್ ಟೈಮ್ ಡೇಟಾನ ಕೂಡ ಶೇರ್ ಮಾಡಿಕೊಳ್ಳುತ್ತೆ. ಯುದ್ಧಗಳಲ್ಲಿ ಪಳಗಿದ ಅನುಭವ. ಇಷ್ಟೆಲ್ಲ ಶಕ್ತಿ ಸಾಮರ್ಥ್ಯ ಹೊಂದಿರೋ ಅಪಾಚಿಗೆ ಯುದ್ಧ ಅನ್ನೋದು ಹೊಸತಲ್ಲ. 1991ರ ಗಲ್ಫ್ ಯುದ್ಧದಲ್ಲೇ ಅಮೆರಿಕ ಅಪಾಚಿನ ಬಳಸಿತ್ತು. ಇದರ ಮೂಲಕವೇ ಇರಾನ್ನ ಸುಮಾರು 500 ಟ್ಯಾಂಕ್, ರೆಡಾರ್ ಹಾಗೂ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಧ್ವಂಸ ಮಾಡಿತ್ತು. ಅದು ಕೂಡ ನೈಟ್ ಆಪರೇಷನ್ ಮಾಡಿ. ಇನ್ನು 2003ರ ಇರಾಕ್ ಕದನದಲ್ಲೂ ಕೂಡ ಇದನ್ನು ಯೂಸ್ ಮಾಡಲಾಗಿತ್ತು. ಅಲ್ಲೂ ಅಪಾಚಿ ಉತ್ತಮ ಪ್ರದರ್ಶನ ತೋರಿತ್ತು. ಇವುಗಳಿಗೆ ಸ್ವಲ್ಪ ಡ್ಯಾಮೇಜ್ ಕೂಡ ಆಗಿತ್ತು. ಕೆಲವನ್ನ ಶತ್ರುಪಡೆ ಹೊಡೆದು ಹಾಕಿದ್ರು. ಬಟ್ ಹಾಗಂತ ಅಪಾಚಿ ಶಕ್ತಿ ಕುಂದಿರಲಿಲ್ಲ. ಹೀಗಾಗಿ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳ ವಿರುದ್ಧದ ಕಾರ್ಯಾಚರಣೆಯಲ್ಲೂ ಅಮೆರಿಕ ಹೆಲಿಕಾಪ್ಟರ್ಗಳನ್ನ ಬಳಸಿತ್ತು. ಅಲ್ಲಿಗೂ ನೈಟಲ್ಲಿ ಹೈ ಆಲ್ಟಿಟ್ಯೂಡ್ ಕಂಡೀಷನ್ನಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು.
2020ರಲ್ಲಿ ಅಮೆರಿಕದೊಂದಿಗೆ ಒಪ್ಪಂದ, 15 ತಿಂಗಳು ಡಿಲೇ ಬಳಿಕ ಅಪಾಚಿ ಆಗಮನ. 2020ರಲ್ಲಿ ಭಾರತ ಇಂತಹ 6 ಹೆಲಿಕಾಪ್ಟರ್ಗಳನ್ನು ತರಿಸ್ಕೊಳ್ಳೋಕೆ ಅಮೆರಿಕದೊಂದಿಗೆ $600 ಮಿಲಿಯನ್ 4,980 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಸೈನ್ ಹಾಕ್ತು. ಅದರಂತೆ ಒಟ್ಟು 3 ಬ್ಯಾಚ್ಗಳಲ್ಲಿ ಇವು ಭಾರತಕ್ಕೆ ಬರಬೇಕಾಗಿತ್ತು. ಆದರೆ ಎಷ್ಟೇ ಆಗಲಿ ಬೋಯಿಂಗ್ ಅಲ್ವಾ, ಟೈಮಿಗೆ ಕರೆಕ್ಟಾಗಿ ಡೆಲಿವರ್ ಮಾಡೋದಂದರೆ ಅವರ ಜಾಯಮಾನಕ್ಕೆ ಆಗಿ ಬರಲ್ಲ. ಡಿಲೇ ಮಾಡ್ತಾ ಬಂದರು. 2024ರ ಮೇ ಜೂನ್ನಲ್ಲೇ ಮೊದಲ ಬ್ಯಾಚ್ ಅಂದರೆ 2 ಹೆಲಿಕಾಪ್ಟರ್ಗಳನ್ನು ಅಮೆರಿಕ ಕಳಿಸಬೇಕಾಗಿತ್ತು, ಬರಲಿಲ್ಲ. ನಂತರ ಆ ಡೆಡ್ಲೈನ್ 2024ರ ಡಿಸೆಂಬರ್ಗೆ ಬಂತು. ಅಗೇನ್ ಮಿಸ್, ಸಪ್ಲೈ ಚೈನ್ ಅಡಚಣೆ, ತಾಂತ್ರಿಕ ಕಾರಣ ಅಂತ ಹೇಳಿ ಡಿಲೇ ಮಾಡ್ತಾನೆ ಬಂದರು. ಆದರೆ ನಮ್ಮ ರಕ್ಷಣಾ ಇಲಾಖೆ ಮಾತ್ರ ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ಡೆಲಿವರಿ ಲೇಟ್ ಆಗಿದೆ ಅಂತ ಹೇಳಿತ್ತು. ಒಟ್ಟಿನಲ್ಲಿ ಈಗ ಕೊನೆಗೂ ಕಳಿಸ್ಕೊಟ್ಟಿದ್ದಾರೆ. ಬರೋಬ್ಬರಿ 15 ತಿಂಗಳ ವಿಳಂಬದ ಬಳಿಕ ಮೊದಲ ಬ್ಯಾಚ್ನಲ್ಲಿ 3 ಹೆಲಿಕಾಪ್ಟರ್ಗಳು ಭಾರತದ ಕೈಗೆ ಸಿಗ್ತಾ ಇದ್ದಾವೆ. ಇನ್ನುಳಿದ 3 ಚಾಪರ್ಸ್ ಈ ವರ್ಷದ ಕೊನೆ ಒಳಗೆ ನಮ್ಮ ಸೇನೆ ಸೇರುತ್ತೆ ಅನ್ನೋ ನಿರೀಕ್ಷೆ ಇದೆ. ಭಾರತಕ್ಕೆ ಬೆಂಗಾವಲು, ಪಾಕ್ ಚೀನಾಗೆ ಕೌಂಟರ್. ಭಾರತ ಈಗ ಆಲ್ರೆಡಿ ತನ್ನ ಬಾರ್ಡರ್ ಏರ್ ಆಪರೇಷನ್ಸ್ಗಾಗಿ ಇಂಥ ಹೆಲಿಕಾಪ್ಟರ್ಗಳನ್ನು ಅಮೆರಿಕದಿಂದ ತರಿಸ್ಕೊಂಡಿದೆ. 2015ರಲ್ಲಿ ಅಮೆರಿಕದೊಂದಿಗೆ ಭಾರತ 22 ಅಪಾಚಿ ಹೆಲಿಕಾಪ್ಟರ್ಗಳ ಖರೀದಿಗಾಗಿ ಡೀಲ್ ಮಾಡಿಕೊಳ್ತು. ಅದರಂತೆ ಎಲ್ಲ 22 ಹೆಲಿಕಾಪ್ಟರ್ಗಳು ಈಗ ಆಲ್ರೆಡಿ ಭಾರತದ ಸೇನೆ ಸೇರಿವೆ. ಇವುಗಳನ್ನು ಪ್ರಮುಖವಾಗಿ 2 ಪ್ರದೇಶಗಳಲ್ಲಿ ನಿಯೋಜನೆ ಮಾಡಲಾಗಿದೆ. ಒಂದು ಪಾಕ್ಗೆ ಹತ್ತಿರದಲ್ಲಿರೋ ಪಠಾಣ್ಕೋಟ್ ಏರ್ಫೋರ್ಸ್ ಸ್ಟೇಷನ್, ಇನ್ನೊಂದು ಚೀನಾವನ್ನು ಫೇಸ್ ಮಾಡೋಕೆ ಈಶಾನ್ಯ ರಾಜ್ಯ ಅಸ್ಸಾಂನ ಜೋರ್ಹಟ್ ಏರ್ಫೋರ್ಸ್ ಸ್ಟೇಷನ್ ಇಡಲಾಗಿದೆ. ಅಲ್ಲಿ ಬೆಟರ್ ವಾರ್ಫೇರ್ ಕೇಪಬಿಲಿಟಿ ಇರೋದ್ರಿಂದ ಲಡಾಖ್ ಸೇರಿ ಎತ್ತರದ ಪ್ರದೇಶಗಳಲ್ಲೂ ಡಿಪ್ಲಾಯ್ ಮಾಡಿದ್ದಾರೆ. ಅದರಲ್ಲೂ 2 ಕಡೆ ಭಾರತದ ಮೋಸ್ಟ್ ಸೆನ್ಸಿಟಿವ್ ಬಾರ್ಡರ್ ರೀಜನ್ನಲ್ಲೇ ನಿಯೋಜನೆ ಮಾಡಿದ್ದಾರೆ. ಆದರೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಬಳಿಕ ಭಾರತ ತನ್ನ ಸೇನಾ ಸಾಮರ್ಥ್ಯ ಇನ್ನಷ್ಟು ಬಲಪಡಿಸಿಕೊಳ್ತಾ ಇದೆ. ಕಳೆದ ಮಾರ್ಚ್ನಲ್ಲಿ ನಮ್ಮ ರಕ್ಷಣಾ ಸಚಿವಾಲಯ HAL ಜೊತೆಗೆ 62,700 ಕೋಟಿ ರೂಪಾಯಿ ಮೌಲ್ಯದ 2 ಪ್ರಮುಖ ಒಪ್ಪಂದ ಮಾಡಿಕೊಂಡಿದ್ದಾರೆ. ಸ್ವದೇಶಿ ನಿರ್ಮಿತ 165 ಲೈಟ್ ಕಾಂಬ್ಯಾಟ್ ಹೆಲಿಕಾಪ್ಟರ್ಗಳಿಗಾಗಿ ಡೀಲ್ ಮಾಡಿಕೊಂಡಿದ್ರು. ಇಂಥ ಟೈಮ್ನಲ್ಲಿ ಈ ಹೆಲಿಕಾಪ್ಟರ್ ಸಿಕ್ಕಿರೋದು ಈಗ ಭಾರತದ ಕೈಗೆ ಬರ್ತಾ ಇರೋದು ಈಗಿದು ಭಾರತಕ್ಕೆ ಆನೆ ಬಲ ತಂದುಕೊಟ್ಟಂಗಾಗಿದೆ. ಈಗ ಆಲ್ರೆಡಿ ಚಾಪರ್ಸನ್ನು ಪಾಕ್ ಗಡಿಯುದ್ದಕ್ಕೂ ರಾಜಸ್ಥಾನದ ಜೋಧ್ಪುರ್ನಲ್ಲಿ ನಿಯೋಜಿಸೋಕೆ ಜಾಗ ಕೂಡ ಫಿಕ್ಸ್ ಮಾಡಲಾಗಿದೆ. ಇದಕ್ಕಾಗಿಯೇ ಕಳೆದ ವರ್ಷ ಆರ್ಮಿ ಏವಿಯೇಷನ್ ಕೋರ್ ಇದೇ ಜೋಧ್ಪುರ್ನಲ್ಲಿ ಅಪಾಚಿ ಸ್ಕ್ವಾಡ್ರನ್ ಕೂಡ ಸ್ಥಾಪನೆ ಮಾಡಿದ್ದಾರೆ. ವೆಸ್ಟರ್ನ್ ಫ್ರಂಟ್ನಲ್ಲಿ ಪಾಕ್ ಉಗ್ರರು ಬಾಲ ಬಿಚ್ಚದೇ ಇರೋ ಥರ ನೋಡ್ಕೊಳ್ಳೋಕೆ ಆರ್ಮಿಯ ಕ್ರೂಷಿಯಲ್ ಆಪರೇಷನ್ಸ್ಗಾಗಿ ಇವುಗಳನ್ನು ಬಳಕೆ ಮಾಡಿಕೊಳ್ಳಲಾಗುತ್ತೆ.